ಬಾಗಲಕೋಟೆ ಜಿಲ್ಲೆ ತಾಲೂಕು ಆಡಳಿತ ಹಾಗೂ ಹಡಪದ ಅಪ್ಪಣ್ಣ ಸಮಾಜ ಹುನಗುಂದ ತಾಲೂಕು ಘಟಕವತಿಂದ ದಿನಾಂಕ ಜುಲೈ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಮುಂಜಾನೆ ಹನ್ನೊಂದು ಗಂಟೆಗೆ ತಾಲೂಕಾ ಆಡಳಿತ ಸಭಾಂಗಣದಲ್ಲಿ ಶ್ರೀ ಶಿವಶರಣ ಹಡಪದ ಅಪ್ಪಣ್ಣವರ ಎಂಟುನೂರ ತೊಂಬತ್ತನೇ ಜಯಂತ್ಯೋತ್ಸವ ಸಮಾರಂಭವು ತಹಶೀಲ್ದಾರ ನಿಂಗಪ್ಪ ಬಿರಾದಾರರ ಅಧ್ಯಕ್ಷತೆಯಲ್ಲಿ ಹಾಗೂ ಶ್ರೀ ಹಡಪದ ಅಪ್ಪಣ್ಣ ಸಮಾಜದ ತಾಲೂಕು ಅಧ್ಯಕ್ಷರಾದ ರೇವಣೆಪ್ಪ ಹಡಪದರುಪಸ್ಥಿತಿಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಸಮಾಜದ ತಾಲೂಕಾ ಉಪಾಧ್ಯಕ್ಷರಾದ ಮಂಜುನಾಥ ಕಿರಸೂರರು ಪ್ರಾಸ್ತಾವಿಕ ಪರ ಮತ್ತು ಶಿಕ್ಷಕರಾದ ಶಿವನಗೌಡ ನೇಗಲಿ, ಉಪನ್ಯಾಸಕರಾದ ಸಮೀರರು ಉಪನ್ಯಾಸ ಪರ, ಶಿಕ್ಷಕರಾದ ಚನ್ನಬಸಪ್ಪನಾವಿರು ಅತಿಥಿಗಳ ಪರ ಹಾಗೂ ಅಧ್ಯಕ್ಷೀಯ ಪರ ತಹಶೀಲ್ದಾರ ನಿಂಗಪ್ಪರು ಮಾತನಾಡಿ, ಶ್ರೀಹಡಪದಪ್ಪಣ್ಣವರರ ಜೀವನದಿಂದ ಹಿಡಿದು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರ ಮುಂದಾಳತ್ವದಲ್ಲಿ ಸಮ ಸಮಾಜ ನಿರ್ಮಾಣಕ್ಕೆ, ಜಾತಿ ಪದ್ಧತಿಯ ನಿರ್ಮೂಲನೆಗೆಂದು ಪ್ರಜಾಪ್ರಭುತ್ವದ ಮೊದಲ ಸಂಸತ್ತು ಎನಿಸಿಕೊಂಡಿರುವ ಅನುಭವ ಮಂಟಪವನ್ನು ಸ್ಥಾಪಿಸಿ ಸರ್ವ ಸಮಾಜದ ಶರಣರ ಪ್ರಾತಿನಿಧಿತ್ವದಲ್ಲಿ ಸಮಕಾಲೀನ ಸಮಾಜದ ಜಾತಿಜಡತ್ವಗಳನ್ನು ಹೋಗಲಾಡಿಸಲು ಶ್ರೀ ಶಿವಶರಣ ಅಪ್ಪಣ್ಣವರ ಇನ್ನೂರ ಐವತ್ತು ವಚನಗಳು ಹಾಗೂ ಶ್ರೀಗಳ ಶ್ರೀಮತಿಯವರಾದ ಲಿಂಗಮ್ಮನವರ ನೂರ ಹದಿನಾಲ್ಕು ವಚನಗಳು ಸಮಾಜದಲ್ಲಿ ಕಸಬು ಆಧಾರಿತವಾಗಿ ಬೇರೂರಿದ್ದ ಜಾತಿ ಪಿಡಗನ್ನು ತೊಲಗಿಸಲು ಕ್ರಾಂತಿಕಾರ ಬದಲಾವಣೆಗೆ ಹೇಗೆಲ್ಲ ನಾಂದಿ ಹಾಡಿದವು ಎಂಬುದನ್ನು ಸಮಕಾಲೀನೆಲ್ಲ ಶರಣರ ಕೊಟ್ಟ ಕೊಡುಗೆಯು ಕಾರ್ಯಕ್ರಮದದ್ದಕ್ಕೂ ಎಳೆ ಎಳೆಯಾಗಿ ವಚನದ ಸಾರಗಳಲ್ಲಿ ಪ್ರಸ್ತಾಪವಾದವು. ನಂತರ ಅಂದಿನ ಸಮಯಕ್ಕೆ ಸೀಮಿತವಾಗದೆ ಸರ್ವಕಾಲಕ್ಕೂ ಪ್ರಸ್ತುತವೆನಿಸುವ ಶರಣರ ವಚನಗಳು, ವಿಚಾರಧಾರೆಗಳು ಶಾಲಾ ಪಠ್ಯ ನಿರ್ದೇಶನಾಲಯಕ್ಕೆ ಪಠ್ಯದಲ್ಲಿ ಶರಣವಚನ ಸೇರ್ಪಡೆಗೆ ಸಾಕಷ್ಟು ಬಾರಿ ಒತ್ತಾಯಿಸಿದರೂ ಸಹ ಸರ್ಕಾರಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ ನಮ್ಮ ಧ್ವನಿ ಕೇಳಿಸುತ್ತಿಲ್ಲ. ಹಾಗಾಗಿ ತ್ವರಿತವಾಗಿ ನಮ್ಮ ಬೇಡಿಕೆಯನ್ನು ತಹಶೀಲ್ದಾರರು ಸರ್ಕಾರಕ್ಕೆ ಮುಟ್ಟಿಸುವಂತಾಗಬೇಕೆಂದು ಮನವಿ ಮಾಡಿದರು. ನಂತರ ಶಿವಶರಣರ ಕೊಡುಗೆಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾ ಭವಿಷ್ಯದ ಪೀಳಿಗೆಗಳಲ್ಲಿ ಜೀವಂತವಾಗಿ ಇರಿಸುವ ಕೆಲಸ ನಮ್ಮದಾಗಲೆಂದು ತಮ್ಮಾಶಯವನ್ನು ವ್ಯಕ್ತಪಡಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ದೈಹಿಕ ಶಿಕ್ಷಣ ಪರ ವೀಕ್ಷಕರಾದ ಎಸ್ಟಿಪೈಲರು ನಿರೂಪಿಸಿದರೆ, ಸಮಾಜದ ಮುಖಂಡರಾದ ಸಂಗಣ್ಣೆಂ ಹಡಪದ, ಅಮರೇಶ ನಂದವಾಡಗಿ, ಮಹಾಂತೇಶ ಕೊಪ್ಪದ, ಶಿವಲಿಂಗಪ್ಪ ಮರೋಳ ವೇದಿಕೆ ಅಲಂಕರಿಸಿದರೆ, ಇತರೆ ಸಮಾಜದ ಮುಖಂಡರಾದ ಸಂಗಮೇಶ ಎಸ್ ಸಂಗಮ, ಚೇತನ ಜಂತಕಲ್, ಪರಸಪ್ಪ ಕಿರಸೂರ ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Lokanayak news bureau report, Hungund.
ತಂದೆ ಚನ್ನವೀರಪ್ಪ, ತಾಯಿ ದೇವಕಿಯಮ್ಮ ಇವರ ಗರ್ಭದಲ್ಲಿ ಜನಿಸಿದ ಮಗುವಿಗೆ ಮೊದಲು.
ವಿದ್ಯಾಭ್ಯಾಸವನ್ನ ಸ್ವಗ್ರಾಮವಾಗಿರ್ತಕ್ಕಂಥ ಪ್ರಾಥಮಿಕ ಶಿಕ್ಷಣ ಗುರುಗಳು ಅಲ್ಲಿಯೇ ಇದ್ದು ಟೈಮಿಂಗ್ ಇರ್ತಿದ್ದಿಲ್ಲ ಅವರಿಗೆ. ಅವ್ರ ಹತ್ರ ವಾಸಿಸಬೇಕು, ಅಲ್ಲೇ ವಿದ್ಯಾರ್ಥಿಯನ್ನ ಮಾಡಬೇಕು. ಈಗ ಗುರುಕುಲಗಳಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮಾಡ್ತಾ ಉಪನಿಷತ್ತುಗಳನ್ನ ಅಧ್ಯಯನ ಮಾಡ್ತಾ ಹೋಗ್ತಾರೆ. ತದನಂತರ ಗಣಾಚಾರ್ಯ ಮಠದಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ತದನಂತರ ಚನ್ನಮಲ್ಲೇಶ್ವರರ ಹತ್ರ ದೀಕ್ಷೆಯನ್ನ ಪಡೆದಂತ ಅಪ್ಪಣ್ಣನವರು ಪ್ರಬುದ್ಧ ವೇದ, ಉಪನಿಷತ್ತು, ಪೂಜೆ, ಪುನಸ್ಕಾರ ಇವುಗಳ ಸಾನ್ನಿಧ್ಯದಲ್ಲಿ, ಇವುಗಳ ಸಂಪರ್ಕದಲ್ಲಿ ಬೆಳೆದಂತ ಅಪ್ಪಣ್ಣನವರು, ಆ ಬಸವಣ್ಣನವರು ಕಲ್ಯಾಣಕ್ಕೆ ಅವರನ್ನ ಆಗಾಗಲೇ ಬಸವಣ್ಣನವ್ರಿಗೆ ಅಪ್ಪಣ್ಣನವ್ರಿಗೆ ಸಂಪರ್ಕ ಬೆಳೆದಿತ್ತು. ಅಪ್ಪಣ್ಣನವರು ಒಬ್ಬ ನಮಗೆ ದಾಖಲೆ ರೂಪದಲ್ಲಿ ಸಿಗ್ತವೆ. ಈ ವಚನಗಳನ್ನ ನಾವು ಪ್ರಾಥಮಿಕ ಹಂತದಲ್ಲಿ ಪ್ರಾಥಮಿಕ ಹಂತದ ಪಠ್ಯಪುಸ್ತಕದಲ್ಲಿ ಸೇರಿಸಬೇಕು ಅವನ್ನ ಅಂತ ಹೇಳ್ಕೊಂಡು ಸಾಕಷ್ಟು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಪಠ್ಯಪುಸ್ತಕ ನಿರ್ದೇಶನಾಲಯದ ಸಮಿತಿಗೂ ಸಹಿತ ನಾವು ಪತ್ರವನ್ನು ಬರೆದಿದ್ದೀವಿ. ಇನ್ನುವರೆಗೂ ನಮ್ಮ ಅಪ್ಪಣ್ಣನವರು ಪಠ್ಯಪುಸ್ತಕದಲ್ಲಿ ವಚನಗಳು ಸೇರ್ತಾ ಇಲ್ಲ. ಅವುಗಳನ್ನ ಸಾಕಷ್ಟು ಬಾರಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಅವರಿಗೆ ನಾವು ಒತ್ತಾಯ ಮಾಡ್ತೀವಿ, ತಾವು ಸಹಿತ ಒಂದು ಪಠ್ಯ ಪುಸ್ತಕ ನಿರ್ದೇಶನಾಲಯಕ್ಕೆ ಮನವಿಯನ್ನ ಮಾಡಬೇಕಂತ ಹೇಳಿ ತಮ್ಮೆಲ್ಲರ ಪರವಾಗಿ ಮನವಿಯನ್ನು ಮಾಡ್ತಾ ಇದ್ದೇನೆ ಅವರಲ್ಲಿ.
ಆಗಿನ ಕಾಲದ ತುಳಿತದ ಸಮಾಜದಲ್ಲಿ ಬದುಕುತ್ತಿದ್ದರೂ ಕೂಡ ಬಸವಣ್ಣನವರ ಒಂದು ಮುಂದಾಳತ್ವದಲ್ಲಿ ಬಸವಣ್ಣ ಮತ್ತು ಅಪ್ಪಣ್ಣನವರ ಒಂದು ಸಾಂಗತ್ಯ ಹೇಗೆ ಸ್ಟಾರ್ಟ್ ಆಯಿತು ಅಂದ್ರೆ, ಪ್ರಾರಂಭ ಆಯಿತು ಅಂದ್ರೆ, ಅಪ್ಪಣ್ಣನವರು ಕೂಡಲ ಸಂಗಮಕ್ಕೆ ವಿದ್ಯಾಭ್ಯಾಸಕ್ಕಾಗಿ ಬಂದಾಗ ಬಸವಣ್ಣನವರು ಕೂಡ ಅದೇ ಸಮಯದಲ್ಲಿ ಸಂಗಮದಲ್ಲಿ ಗುರುಕುಲದ ಒಂದು ವಿದ್ಯಾಭ್ಯಾಸದಲ್ಲಿ ತೊಡಗಿರ್ತಕ್ಕಂಥ ಸಮಯ. ಇವರು ಬಾಲ್ಯದಲ್ಲಿಯೇ ಗೆಳೆಯರು. ಬಾಲ್ಯದಲ್ಲಿಯೇ ಗೆಳೆತನವನ್ನು ಮಾಡಿ ಅವರ ವಿಚಾರಗಳನ್ನು ಹಂಚಿಕೊಂಡು ಇಬ್ಬರ ವಿಚಾರಧಾರೆಗಳು ಒಂದೇ ಆಗಿರುವುದರಿಂದ ಅವರ ಬಾಂಧವ್ಯ ಕೂಡ ಗಟ್ಟಿಯಾಯಿತು. ಅಂದಿನಿಂದ ಬಸವಣ್ಣನವರ ಪ್ರತಿಯೊಂದು ವಿಚಾರ ಮತ್ತು ಕೆಲಸದಲ್ಲಿ ಭಾಗಿಯಾದ ಅಪ್ಪಣ್ಣನವರು ಕೊನೆಯವರೆಗೂ ಬಸವಣ್ಣನೊಂದಿಗೇನೆ ಜೀವನವನ್ನ ಕಳೆದರು ಅನ್ನೋದು ಅಷ್ಟೇ ಸತ್ಯ. ಏನಿದು ಲಿಂಗಾಯತ ಧರ್ಮ? ಲಿಂಗಾಯತ ಧರ್ಮ ಉಳಿದ ಧರ್ಮಗಳ ತರ ಒಂದು ಧರ್ಮ ಅಲ್ಲ. ನಾವು ಎಲ್ಲರೂ ಇದನ್ನು ತಿಳ್ಕೋಬೇಕು. ಯಾಕೆ ಅಂದ್ರೆ ಲಿಂಗಾಯತ ಎಂದರೆ ಏನು ಅಂದ್ರೆ ಲಿಂಗವನ್ನು ಧರಿಸಿದವರು ಲಿಂಗಾಯತರು, ಅದು ಅಲ್ಲ.
ಲಿಂಗಾಯತರು ಎಂದರೆ ಲಿಂಗ ಧರಿಸುವುದು ಒಂದು ಭಾಗ ಅಷ್ಟೇ. ಅದು ನಿಜವಾದ ಲಿಂಗಾಯತರು ಯಾರು? ನಮ್ಮ ಈ ಲಿಂಗಾಯತ ಧರ್ಮ ಹೇಗೆ ಹುಟ್ಟು, ಅಪ್ಪಣ್ಣನವರ ಆದಿಯಾಗಿ ಸಾವಿರಾರು ತುಳಿತಕ್ಕೊಳಗಾದ ಸಮಾಜದವರು ಹೇಗೆ ಲಿಂಗಾಯತ ಧರ್ಮದಲ್ಲಿ ಭಾಗಿಯಾದರು, ಯಾಕೆ ಬಂದ್ರು ಅವರಲ್ಲಿ, ಆಗಿನ ಕಾಲದಲ್ಲಿ ಇದರ ಮೂಲ ಏನು ಅಂತ ತಿಳಿತಾ ಹೋದ್ರೆ, ಲಿಂಗಾಯತರು ಎಲ್ಲರೂ ತುಳಿತಕ್ಕೊಳಗಾದ ಸಮಾಜದಿಂದ ಬಂದವರು. ಆಗಿನ ಕಾಲ ಮೊದಲು ಮುಂದೆ ಆದ ತಕ್ಷಣ ಅಂತ ಅನ್ಕೊಂಡಿದ್ದೀವಿ, ಅವರನ್ನೇ ತಮ್ಮ ಪಕ್ಕದಲ್ಲಿ ಇಟ್ಕೊಂಡರಲ್ಲ ಅಂತೇಳಿ ಎಲ್ಲರೂ ಬಹಿಷ್ಕಾರ ಹಾಕಿ ಬಸವಣ್ಣವ್ರ ಹತ್ರ ಹೋಗ್ಲಿಲ್ಲ. ಅಂತ ಸಂದರ್ಭದಲ್ಲಿ ಬಸವಣ್ಣನವರು ಮತ್ತೊಂದು ಪಟ್ಟು ನಿರ್ಧಾರ ತಗೊಂಡ್ರು, ನನ್ನನ್ನು ಯಾರಾದ್ರೂ ಭೇಟಿಯಾಗಕ್ ಬರ್ಬೇಕು ಅಂದ್ರೆ ನೀವು ಮೊದಲು ಅಪ್ಪಣ್ಣನ ಮುಖ ನೋಡಿ ಅವನ ಪರ್ಮಿಷನ್, ಅಪ್ಪಣೆಯನ್ನು ತೆಗೆ, ಅಪ್ಪಣ್ಣನ ಅಪ್ಪಣೆಯೊಂದಿಗೆ ನನ್ನ ಹತ್ರ ಬನ್ನಿ ಅಂದ್ರೆ ಅಪ್ಪಣ್ಣನ ಅಪ್ಪಣೆ ಇದ್ರೆ ನೀವು ಒಳಗೆ ಬರ್ಬೇಕು, ಅಲ್ಲಿವರೆಗೂ ನನ್ನನ್ನು ಯಾರು ನೋಡುವ ಹಾಗೆ ಇಲ್ಲ ಅಂತ ಒಂದು ನಿಯಮವನ್ನು ಮಾಡಿದ್ರು. ಅಪ್ಪಣ್ಣನ ಮುಖ ನೋಡಿ ಅವರ ಅಪ್ಪಣೆ ಕೊಟ್ಟ ಮೇಲೆ ಬಸವಣ್ಣನವರ ದರ್ಶನ ಆಗ್ತಿತ್ತು ಅಂದ್ರೆ ಬಸವಣ್ಣನವರಿಗೆ ಅಪ್ಪಣ್ಣನ ಮೇಲಿರುವ ಪ್ರೀತಿ, ಅವರ ಮೇಲಿರುವ ವಿಶ್ವಾಸ ಎಂತಹ ಅಗಾಧವಾದದ್ದು ಅನ್ನೋದನ್ನ ನಾವೆಲ್ಲರೂ ತಿಳ್ಕೊ. ಆಗಿನ ಕಾಲದಲ್ಲಿ ಪ್ರಭುವಿನ ಆಡಳಿತ ಇತ್ತು. ಪ್ರಜಾ ಆಡಳಿತದ ಆಧಾರದ ಮೇಲೆ ಇವರು ವಚನಗಳನ್ನ ರಚನೆ ಮಾಡಿದ್ರು. ಅಂದ್ರೆ ಪ್ರಜೆಗಳು ಮಾತ್ರ ಪ್ರಭು ಆಗ್ಬೇಕು. ಈಗೇನ್ ಪ್ರಜಾಪ್ರಭುತ್ವ ಅಂತ ನಾವು ಹೇಳ್ತಾ ಇರ್ತೀವಿ, ಇದನ್ನೇ ನಮ್ಮ ನರೇಂದ್ರ ಮೋದಿಯವರು ಕೂಡ ಕಲ್ಯಾಣದಲ್ಲಿ ನಡೆದ ಅನುಭವ ಮಂಟಪದಲ್ಲಿನ ಪ್ರಜಾಸತ್ತಾತ್ಮಕ ಆಡಳಿತವೇ ಈಗಿನ ಸಂವಿಧಾನ ಅಂತ ಹೇಳಿ ಆಗಿದ್ರು. ತಮ್ಮ ಕೊನೆಗಾಲದಲ್ಲಿ ಬಸವಣ್ಣನವರಿಗಾಗಿ ತಮ್ಮ ಅರಿವು ಹೊರಗಾದ ಮೇಲೆ, ಆಚಾರದ ಅರಿವು ಹೊರಗಾದ ಹೊರಗಾದ ಮೇಲೆ ಅಂದ್ರೆ ನಮ್ಮ ದೇಹದಿಂದ ಆಚಾರ ಎಂಬ ಒಂದು ಗುಣ ನಮ್ಮ ಮನಸ್ಸಿನಿಂದ ಹೊರಗೆ ಹೋದ ಮೇಲೆ ಅಂಗದ ಮೇಲೆ ಲಿಂಗವಿದ್ದು ಫಲವೇನು? ಅಂಗೈಯಲ್ಲಿ ಲಿಂಗ ಇಟ್ಕೊಂಡು ಅದರ ಬಗ್ಗೆ ನಾನು ಚಿಂತೆ ಮಾಡಿ ನಾನು ಆ ಪೂಜೆ ಮಾಡ್ತೀನಿ, ನಾ ದೇವರನ್ನ ನಂಬ್ತೀನಿ, ನಾ ದೇವರನ್ನೇ ಪೂಜಿಸ್ತೀನಿ ಅಂತಂದ್ರೆ ಏನು ಫಲ? ಆಚಾರ, ಮನಸ್ಸಿನಲ್ಲಿ ಆಚಾರ. ಆಚಾರ ಅಂದ್ರೆ ಒಳ್ಳೆಯ ನಡತೆ, ಒಳ್ಳೆಯ ವಿಚಾರ, ಸದ್ಗುಣ, ಚಾರಿತ್ರ್ಯ, ಇವು ಯಾವುದು ಇಲ್ಲದೆ ನಾನು ಆಚಾರವನ್ನು ಹೊರಗೆ ಹಾಕಿದ ಮೇಲೆ ಅಂಗದ ಮೇಲೆ ಲಿಂಗವಿಟ್ಟು ಫಲವೇನು ಅಂತ ನಮ್ಮ ಅಪ್ಪನವರು ಕೇಳಿದ್ರು ಮೊದಲನೇ ಸಾಲಿನಲ್ಲಿ. ಕುರುಡನ ಕೈಯ ಕನ್ನಡಿ ಇದ್ದ ಹಾಗೆ ಆಚಾರವಿಲ್ಲದ ವ್ಯಕ್ತಿ ಅಂಗದ ಮೇಲೆ ಲಿಂಗವಿಟ್ಟು ಪೂಜೆ ಮಾಡಿದರೆ ಕುರುಡನ ಕೈಯಲ್ಲಿ ಕನ್ನಡಿ ಕೊಟ್ಟ ಹಾಗೆ. ಅಂದ್ರೆ ಕಣ್ಣು ಕಾಣದವರ ಮುಂದೆ ಕನ್ನಡಿ ಕೊಟ್ಟಾಗ ಕಣ್ಣು ಅಥವಾ ಅವನ ದೇಹ ಏನು ಕಾಣ್ತೈತಿ? ಹಾಗೆ ಆಚಾರವಿಲ್ಲದ ವ್ಯಕ್ತಿ ಕೈಯಲ್ಲಿ ಲಿಂಗ ಕೊಟ್ರೆ ಅವನು ಯಾವ ರೀತಿ ದೇವರನ್ನ ಧ್ಯಾನಿಸಬಹುದು ಅಥವಾ ದೇವರನ್ನ ಪೂಜಿಸಬಹುದು?
ಅದು ಲಬ್ಧಾತನೇ ಸರ್ವಜ್ಞಾನ ಅಂತ ವಚನದೊಂದಿಗೆ ನಾನು ಮಾತು ಹೇಳ್ಬೇಕಂದ್ರೆ, ಈ ಹಡಪದ ಸಮಾಜಕ್ಕೆ ಎರಡು ಜ್ಯೋತಿಗಳು ನಮಗೆ ಬಂದಿದ್ದು. ಒಂದು ಹಡಪದ ಅಪ್ಪಣ್ಣವರು, ಹಡಪದ ಅಪ್ಪಣ್ಣವರ ನಂತರ ಈ ಜ್ಯೋತಿಯನ್ನು ಬೆಳಗಿದವರು ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು ಅಂತ ಹೇಳಿ ನನಗೆ ತುಂಬಾನೇ ಖುಷಿ ಆಗುತ್ತದೆ. ಈ ಎರಡು ಜ್ಯೋತಿಗಳಿಂದ ಈ ಸಮಾಜ ಅಭ್ಯುದಯಕ್ಕೆ ಕಾರಣವಾಯಿತು. ಈಗ ಪ್ರಸ್ತುತ ನಮ್ಮ ತಂಗಡಿಗೆ ಶ್ರೀಗಳು ಕೂಡ ಈ ಸಮಾಜವನ್ನು ಮೇಲೆತ್ತಲಿಕ್ಕೆ ಸರ್ಕಾರಕವಾಗಿ ಹಾಗೂ ಕಾನೂನಾತ್ಮಕವಾಗಿ ಎಲ್ಲಾ ರೀತಿಯ ಸವಲತ್ತು ಸೌಲಭ್ಯಗಳನ್ನು ಪಡೆದುಕೊಂಡು ಆ ಮಠದ ಏಳಿಗೆಯನ್ನು ಮಾಡ್ತಾ ಇರೋದು ಈ ಸಮಾಜಕ್ಕೆ ಒಂದಂತ ದೊಡ್ಡ ಶಕ್ತಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಭಕ್ತವ ಜಲವ ಸುಡುವ ಮರವ ನೆಚ್ಚುವರು ನಿಮ್ಮನ್ನೆತ್ತ ನೆಚ್ಚುವರು ಕೂಡಲ ಸಂಗಮ ದೇವ ಅನ್ನುವಂಥ ವಚನ ನಿಜಕ್ಕೂ ಇವತ್ತು ಆ ಒಂದು ವಿಶೇಷವಾಗಿ ಅದು ಅನುಭವಕ್ಕೆ ಬರ್ತಾ ಇದೆ. ಇವತ್ತು ನಾವು ಲಿಂಗಾಯತ ಧರ್ಮದಲ್ಲಿ ಇದ್ಕೊಂಡು ನಮ್ಮ ಎಲ್ಲಾ ಕಸಬುಗಳನ್ನು ಪ್ರಾಮಾಣಿಕವಾಗಿ ಮಾಡಿ ಸಮಾಜದ ಏಳಿಗೆಗಾಗಿ ನಾವು ಮುನ್ನಡೆದಾಗ ಮಾತ್ರ ಈ ಸಮಾಜದ ಮೇಲಕ್ಕೆ ಬರ್ಲಿಕ್ಕೆ ಸಾಧ್ಯ ಅನ್ನೋದು ಬಸವಣ್ಣವರು ಅವತ್ತೇ ಹೇಳಿದ್ರು. ಬಸವಣ್ಣವರು ಅಪ್ಪಣ್ಣವರಿಗೆ ಅಪ್ಪಣ್ಣನಿಗೆ ಕಾರಣರು ನನಗೆ ಎಷ್ಟು ಖುಷಿ ಅನ್ಸುತ್ತಂದ್ರೆ, ಇಡೀ ಜಗತ್ತು ಮಹಾಗುರು, ಇಡೀ ಜಗತ್ತು ವಿಶ್ವಗುರು ಬಸವಣ್ಣ ಅಂತ ಹೇಳಿ ಕರೆಯುತ್ತೆ. ಆದ್ರೆ ನಮ್ಮ ಪ್ರೀತಿಯ ಬಸವಣ್ಣವರು ನಮ್ಮ ಜೀವನದವರಿಗೆ ಅಪ್ಪಣ್ಣ ಅಂತ ಕರೀತಾರಂದ್ರೆ, ಅಪ್ಪಣ್ಣ ಬಸವಣ್ಣವರಿಗೆ ಅಣ್ಣನಾರು ಅನ್ನುವಂತ ವಿಶೇಷತೆ ಇದೆಯಲ್ಲ, ಅದು ನಿಜಕ್ಕೂ ದೊಡ್ಡದಾದಂತಹ ಒಂದು ಗೌರವ ಬಸವಣ್ಣವರು ಹಡಪದ ಅಪ್ಪಣ್ಣವರಿಗೆ ಇದ್ದೀರಿ. ಈ ಸಮಾಜದಲ್ಲಿ ಉನ್ನತವಾದಂತಹ ಶಿಕ್ಷಣಕ್ಕೆ ಮತ್ತು ಸಮಾಜದ ಅಭಿವೃದ್ಧಿಗೆ ಬೇಕಾದಂತಹ ಯುವಕರನ್ನು ತಯಾರು ಮಾಡಿ ಸರ್ಕಾರಿ ಹುದ್ದೆಗಳಾಗಿರ್ಬೋದು, ವಕೀಲರಾಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಹಲವಾರು.
ಸರ್ಕಾರ ಸಾಹೇಬ್ ಆಗಿರ್ಬೋದು, ನಮ್ಮ ಮೇಘಿ ಸರ್ ಆಗಿರ್ಬೋದು, ಬಹಳಷ್ಟು ಮನನವಾಗಿ ಬಹುತೇಕ ನಮ್ಮ ಶರಣ ಬಂಧುಗಳು ಅಪ್ಪಣ್ಣವರ ಬಗ್ಗೆ ಸಂಪೂರ್ಣ ತಿಳುವಳಿಕೆ ಬಂದಿದೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಆದ್ದರಿಂದ ಅಪ್ಪನವರು ಹಾಕಿಕೊಟ್ಟಂತ ಈ ಸಮಾನತೆ, ಸಮಾಜದಲ್ಲಿ ಶ್ರೇಷ್ಠರು, ಸಮಾಜದಲ್ಲಿ ನ್ಯೂನತೆಗಳಿಂದ ಹೋಗಲಾರದ ಉದ್ದೇಶದಿಂದ ನಾವು ಕೂಡ ಪ್ರಾಮಾಣಿಕವಾಗಿ ಕಾರ್ಯವನ್ನ ಮಾಡೋಣ ಅಂತಕ್ಕಂಥ ವಿಚಾರವನ್ನು ಹೇಳುತ್ತಾ, ಹಾಗೆ ವೀಕ್ಷಿಸಿದಾಗ ಯಾವಾಗಲೂ ಕೂಡ ಒಂದು ಸಮಾಜದ ವ್ಯವಸ್ಥೆ ನೋಡಿದಾಗ, ಇತಿಹಾಸವನ್ನ ಕಂಡಾಗ, ಹಿಂದಿನ ಕಾಲದಲ್ಲಿ ಕೂಡ ಸಮಾಜದಲ್ಲಿ ಯಾವಾಗಲೂ ಕಲ್ಮಶ ವಾತಾವರಣ ಪ್ರಾರಂಭ ಆಗಿದ್ದರಿಂದ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್ ಈ ಮಧ್ಯದಲ್ಲಿ ಹದಿನೈದು ಶತಮಾನದಲ್ಲಿ ಬಸವಣ್ಣವರ ಒಂದು ಅನುಭವ ಮಂಟಪದಿಂದ ಈ ಎಲ್ಲ ಒಂದು ವ್ಯವಸ್ಥೆ ಬಂದಿರುವುದರಿಂದ ಆಗಿನ ಕಾಲದಲ್ಲಿ ಜಾತಿ ಪದ್ಧತಿ ಮಾದರ ಹರಳಯ್ಯ ಮತ್ತು ಅವರಿಗೆ ಮದುವೆ ಮಾಡಿದ ಇತಿಹಾಸವಿದೆ. ಇವತ್ತು ಕೂಡ ಆ ಮಟ್ಟದಲ್ಲಿ ನಾವು ಸಾಕ್ತಾ ಇದ್ದೇವೆ. ಆದರೂ ಕೂಡ ಸಮಾಜದಲ್ಲಿ ಅಧಿಕಾರಿಗಳಿದ್ದಾರೆ, ದಂಡಾಧಿಕಾರಿಗಳು ಸಮಾಜದ.
ಮತ್ತು ಅವರು ಹನ್ನೆರಡನೇ ಶತಮಾನದಲ್ಲಿ ಸಮಾಜಕ್ಕೆ ನೀಡಿದಂಥ ಕೊಡುಗೆಗಳು, ಅವರ ಕಾಯಕೃತಿ ಎಲ್ಲ ಸವಿಸ್ತರವಾಗಿ ಹೇಳಿದ್ದಾರೆ. ಅದರ ಜೊತೆಗೆ ಈಗ ಹಡಪದ ಅಪ್ಪಣ್ಣವರು ಒಂದು ಬಸವಣ್ಣನವರು ತಮ್ಮ ಒಂದು ಪ್ರಧಾನ ಕಾರ್ಯದರ್ಶಿಗಳು ಮಾಡಿ, ಅಂದ್ರೆ ಏನೇ ಯಾವುದೇ ಕೆಲಸಕ್ಕೆ ಬಂದ್ರು ಕೂಡ ಫಸ್ಟ್ ಅಪ್ಪಣ್ಣವರ ಅನುಮತಿ ತಗೊಂಡು ನಮ್ಮಲ್ಲಿ ಬರ್ಬೇಕಂತ ಹೇಳಿದ್ರು. ಅದ್ರ ಜೊತೆಗೆ ಅವತ್ತಿನ ಒಂದು ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಶರಣರು ಮತ್ತು ಬಸವಣ್ಣವರು ಕಲಿತು ಹಡಪದ ಅಪ್ಪಣ್ಣವರಿಗೆ ಇನ್ನೂ ಒಂದು ವರ್ಡ್ ಅಂತಿದ್ರು, ಆ, ನಿಜ ಸುಖಿ ಹಡಪದ ಅಪ್ಪಣ್ಣವರು ಅಂತಿದ್ರು. ನಿಜ ಸುಖಿ ಅಂದ್ರೆ ಒಂದು ಲಿಂಗ ಪೂಜೆಯಲ್ಲಿ ಎಲ್ಲಾ ಶರಣರಿಗಿಂತಲೂ ಇವರು ಒಂದು ಲಿಂಗದಲ್ಲಿ ಪೂಜೆಯಲ್ಲಿ ಹೆಚ್ಚ- ಹೆಚ್ಚಿನ ರೀತಿಯಲ್ಲಿ ಲೀನವಾಗ್ತಿದ್ರು. ಅಂದ್ರೆ ಯಾವುದೋ ಒಂದು ಪ್ರಪಂಚದ ವಿಚಾರಗಳನ್ನ ಬಿಟ್ಟು ತಮ್ಮನ್ನು ತಾವು ಅಳವಡಿಸಿಕೊಳ್ತಿದ್ರು ಹೆಚ್ಚಿನ ರೀತಿಯಲ್ಲಿ. ಹೀಗಾಗಿ ಎಲ್ಲರೂ ಕೂಡ ಇವರಿಗೆ ಆ ಸುಖದಲ್ಲಿ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಮತ್ತು ಶರಣರ ಒಂದು ಐಕ್ಯತೆಯಲ್ಲಿ ಇವರು ಒಂದು ಹೆಚ್ಚಿನ ಸುಖವನ್ನ ಹೊಂದೋರು. ಹೀಗಾಗಿ ನಿಜ ಸುಖಿ ಶರಣರು ಅಂತ ಇವರನ್ನ ಕರೀತಿದ್ರು. ಅದರ ಜೊತೆಗೆ ಈಗಾಗಲೇ ಆ, ತಮ್ಗೆಲ್ಲ ಗೊತ್ತಿದೆ. ಅದರ ಜೊತೆಗೆ ನಾನು ಕೂಡ ಆ, ಒಂದ್ ಕಡೆ ಅಂದ್ರೆ ಆ, ಪೂರ್ಣ ಸಂಗಮ ಪ್ರಾಧಿಕಾರದ ಒಂದು ಮೂರು ತಿಂಗಳು ನನಗ ಕಮಿಷನರ್ ಚಾರ್ಜ್ ಕೊಟ್ಟಾಗ ನಾನು ಬಸವನ ಬಾಗೇವಾಡಿಯಲ್ಲಿ ಅಲ್ಲಿ ಬಸವ ಬಸವೇಶ್ವರ ನಡೆಸುವಂತ ಒಂದು ಆ, ಕೆಳಮಟ್ಟದ ಅವತ್ತು ಒಂದು ಹೋರಾಟದಿಂದ ಅವತ್ತು ದೊರೆ ಆಗಿದ್ದು. ಅವ್ರು ಏನ್ ತಿಳ್ಕೊಂಡಿದ್ರು ದೊರೆ, ಅವತ್ತಿನ ಬಿಜ್ಜಳ ದೊರೆ, ನಾನು ಕೂಡ ಒಬ್ಬ ಕೆಳಮಟ್ಟದವ್ರು, ನಾನು ಇಲ್ಲಿ ದೊರೆ ಇದ್ದೀನಿ, ನಿಮ್ಗೆಲ್ಲ ಗೌರವ ಗೌರವ ಕೊಡ್ತಾರ. ಬಟ್ ಇಡೀ ನಮ್ಮ ಶರಣರು ನಮ್ಮ ಈ ದೇಶದಲ್ಲಿರಂತ ಎಲ್ಲಾ ಶರಣರನ್ನ ಕರೆದು ಬಸವಣ್ಣನವರು ಇಡೀ ಸಮಾಜಕ್ಕೆ, ಇಡೀ ಮಾನವ ಮಾನವ ಕುಲಕ್ಕೆ ಏನಪ್ಪಾ ಅಂತಂದ್ರೆ ಅವತ್ತು ಆ, ಏನದು ಬಸವ ಮಂಟಪದ ಮುಖಾಂತರ ಮತ್ತು ಅನುಭವ ಮಂಟಪದ ಮುಖಾಂತರ ಇಡೀ ಸಮಾಜವನ್ನ ತಿದ್ದ ತಿದ್ದು ಮಾಡ ತಿದ್ದಬೇಕು ಮತ್ತು ಎಲ್ಲಾ ಜಾತಿ ವ್ಯವಸ್ಥೆಯಲ್ಲಿರುವಂತ ಎಲ್ಲಾ ಶರಣರನ್ನ ಕರೆಸಿ ನೀವು ಮಾಡು ಅಂತೇಳಿ ಅವತ್ತಿನ ದೊರೆನ ದೊರೆನ ಅವರಿಗೆ ಪ್ರಶಸ್ತಿ ನೀಡಿದ್ರು. ಯಾಕಂದ್ರೆ ಒಬ್ಬ ದೊರೆ ಪ್ರಶಸ್ತಿ ನೀಡ್ಲಿಕ್ಕಂದ್ರೆ ಯಾವ ಅನುಭವ ಮಂಟಪ ಆಗಲ್ಲ, ಯಾರು ಶರಣರು ಒಟ್ಟು ಬರೋಕ್ಕೂ ಆಗಲ್ಲ. ಅಲ್ಲಿ ಅವತ್ತಿನ ದೊರೆ ಅವನೇ ಸತ್ಮಕ್ಕೆ ನಮಗೆ ಯಾರು ಉಳಿದಿಲ್ಲ ಅಂತ ಎಲ್ಲಾ ಶರಣರು ಅಲ್ಲಿಂದ ಕಾಲ್ ಕಿತ್ತಿದ್ರು. ತಮ್ಗೆಲ್ಲ ಗೊತ್ತಿದ್ದಿದೆ. ಇದನ್ನ ನಾನು ಅವತ್ತು ಆ, ಹೇಳ್ತಾ ಇದ್ದೀನಿ.
ಲಿಂಗಾಯ ನಮಃ. ಮಾನ್ಯ ತಹಶೀಲ್ದಾರ್ ನಮ್ಮ ಸಮ ಎಲ್ಲ ಮಕ್ಕಳ ಪರವಾಗಿ ಹೃತ್ಪೂರ್ವಕವಾದಂತ ಬಸವಣ್ಣನವರಿಗೆ, ಬಸವಣ್ಣನವರಿಗೆ ಧನ್ಯವಾದಗಳು.
ಈ ಒಂದು ಮುಖಂಡರು ಸಹಿತ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಪೂರೈಸಿರ್ತಕ್ಕಂಥ ಅಪ್ಪಣ್ಣನವರು ಕಲ್ಯಾಣಕ್ಕೆ ಬರುವಂತಹ ಸಮಯ ಅಪ್ಪಣ್ಣನವರ ಪ್ರಭುತ್ವ ಎಂತದನ್ನೋದು ಗೊತ್ತಾಗುತ್ತದೆ.